ದೇಶ ವಿಭಜನೆ ಹೇಳಿಕೆ ನೀಡುವವರಿಗೆ ಗುಂಡಿಕ್ಕಿ ಕೊಲ್ಬೇಕು. ಮಾಜಿ ಸಚಿವ ಈಶ್ವರಪ್ಪ ಈ ಹೇಳಿಕೆಗೆ HK Patil ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಪ್ರಚಾರಕ್ಕೆ ಬರೋಕೆ ಇಂತಹ ಪ್ರಚೋದನಕಾರಿ ಹೇಳಿಕೆಯನ್ನ ನೀಡಿದ್ದಾರೆ. ಹೀರೋ ಆಗ್ಬೇಕೆಂಬ ಕಲ್ಪನೆಯಲ್ಲಿ ದೊಡ್ಡ ಪ್ರಮಾದವನ್ನ ಮಾಡ್ಬಿಟ್ಟಿದ್ದಾರೆ. ಇಪ್ಪತ್ನಾಲ್ಕು ಗಂಟೆಯೊಳಗೆ ಈಶ್ವರಪ್ಪ ತಮ್ಮ ಮಾತನ್ನ ವಾಪಸ್ ಪಡಿಬೇಕು, ಇಲ್ಲದೆ ಇದ್ರೆ ಇಪ್ಪತ್ನಾಲ್ಕು ಗಂಟೆ ಬಳಿಕ ಏನ್ ಕ್ರಮ ಆಗುತ್ತೆ ಅಂತ ಹೇಳ್ತೇವೆ. ಈಶ್ವರಪ್ಪಗೆ ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ ಸಚಿವ HK Patil. ನೋಡಿ, ದೇಶ ವಿಭಜನೆ ಅನ್ನುವಂಥ ವಿಚಾರ ರಾಜಕೀಯವಾಗಿ ಕೆಸರೆರಚಾಟ ಆಗ್ತಾ ಇದೆ congress ಮತ್ತು ಬಿಜೆಪಿಯ ನಡುವೆ. ಈ ನಡುವೆ ಕೆಲವೊಂದಷ್ಟು ನಾಯಕರುಗಳು ಹದ್ದು ಮೀರಿ ನಾಲಿಗೆ ಹರಿಬಿಟ್ಟು ಮಾತನಾಡ್ತಿದ್ದಾರೆ ಅನ್ನುವಂಥ ಆರೋಪ ಎರಡೂ ಕಡೆಯಿಂದಲೂ ಇದೆ. congress ನವರಿಂದಲೂ ಇದೆ, ಬಿಜೆಪಿಯವರಿಂದಲೂ ಕೂಡ ಇದೆ. ಇದೀಗ ಮಾಜಿ ಸಚಿವ ಈಶ್ವರಪ್ಪನವರು ಒಂದು ಹೇಳಿಕೆ ಕೊಡ್ತಾರೆ, ದೇಶ ವಿಭಜನೆ ಹೇಳಿಕೆ ನೀಡುವವರಿಗೆ ಗುಂಡಿಕ್ಕಿ ಕೊಲ್ಲಬೇಕು ಅಂತ. ಈ ತರ ಪ್ರಚೋದನಕಾರಿಯಾದಂಥ ಸ್ಟೇಟ್ಮೆಂಟ್ ಅನ್ನ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು congress ನವರ ಪ್ರಶ್ನೆ. ಪ್ರತಿ ಬಾರಿಯೂ ಈಶ್ವರಪ್ಪನವರು ಯಾವ್ದಾದ್ರೂ ಒಂದು ವಿಚಾರ ಆದ್ರೆ ಈ ತರ ಪ್ರಚೋದನಕಾರಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟು ಸುಮ್ಮನೆ ಕುತ್ಕೋಬಿಡ್ತಾರೆ. ಅದರಿಂದ ಆಗುವಂತಹ ಒಂದಷ್ಟು ಅನಾಹುತಗಳಿಗೆ ಯಾರು ಬೆಲೆ ತರ್ತಾರೆ? ಸೊ ಈ ಬಾರಿಯೂ ಕೂಡ ಇದೇ ತರದ್ದೊಂದು ಅನಾಹುತದ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದನ್ನ ಇಪ್ಪತ್ನಾಲ್ಕು ಗಂಟೆ ಒಳಗೆ ಈ ಮಾತನ್ನು ವಾಪಸ್ ಪಡ್ಕೋಬೇಕು, ಇಲ್ಲ ಅಂತಂದ್ರೆ ಏನ್ ಕ್ರಮ ಆಗುತ್ತೆ ಅನ್ನೋದನ್ನ ಹೇಳ್ತೀವಿ ಅಂತ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ congress ನವರು. ಎಸ್ ನೋಡಿ, ದೇಶ ವಿಭಜನೆಯ ಹೇಳಿಕೆ ಸಂಸದ DK Suresh ಅವರು ಅನುದಾನ ಕೊಡ್ಲಿಲ್ಲ ಅಂತಂದ್ರೆ ದಕ್ಷಿಣ ಕರ್ನಾಟಕ ಅನ್ನುವಂಥ ವಿಚಾರ ಏನಿದೆ, ದಕ್ಷಿಣ ಭಾರತ ಅನ್ನುವಂಥ ವಿಚಾರ ಏನಿದೆ ಅದು ವಿಭಜನೆ ಆಗ್ಬೇಕಾಗತ್ತೆ ಅಂತ ಹೇಳ್ತಾರೆ. ಸೊ ಈ ಒಂದು ಸ್ಟೇಟ್ಮೆಂಟ್ ಅನ್ನ ತಿರುಚಲಾಗಿದೆ ಅನ್ನುವಂಥ ಆರೋಪ ಕೂಡ ಹೇಳ್ತಿದ್ದಾರೆ. ಒಂದು ವೇಳೆ ಅನುದಾನ ಕೊಡ್ಲಿಲ್ಲ ಅಂತಂದ್ರೆ ಪ್ರತ್ಯೇಕ ದೇಶ ಅನ್ನುವಂಥ ವಿಚಾರವನ್ನು ನಾವು ಹೇಳಿದ ಅಷ್ಟೇನೆ ಅನ್ನೋದು ಅವ್ರ ವಾದ. ಆದ್ರೆ ಬಿಜೆಪಿಗರು ಉರಿದುರಿದು ಬೀಳ್ತಿದ್ದಾರೆ, ದೇಶ ಒಡೆಯುವಂತ ಕೆಲಸವನ್ನ congress ನವರು ಮಾಡ್ತಾ ಇದ್ದಾರೆ ಅಂತ. ಈ ಆರೋಪ ಪ್ರತ್ಯಾರೋಪದ ನಡುವೆ ಈಶ್ವರಪ್ಪನವರು ಮಾತನಾಡುವಂತ ಸಂದರ್ಭದಲ್ಲಿ ದೇಶ ವಿಭಜನೆ ಹೇಳಿಕೆ ನೀಡುವವರನ್ನ ಗುಂಡಿಕ್ಕಿ ಕೊಲ್ಲಬೇಕು ಅಂತ ಹೇಳ್ತಾರೆ.
ಏನು ಒಮ್ಮಿಂದೊಮ್ಮಕ್ಳೇ ಹೆಚ್ಚು ಪ್ರಚಾರ ಗಿಟ್ಟಿಸಿ ಹೀರೋ ಆಗಿಬಿಡ್ತೀವಿ ಅನ್ನುವ ಆ ಕಲ್ಪನಾ ಲೋಕದಲ್ಲಿ ಏನಿರ್ತಾರೆ ಅವರು ಭಾಳ ದೊಡ್ಡ ಪ್ರಮಾದಗಳನ್ನು ಮಾಡ್ತಾ ಇದ್ದಾರೆ. ರಾಜಕಾರಣದಲ್ಲಿ ನಲವತ್ತು ಐವತ್ತು ವರ್ಷ ಇರುವಂಥವರು ಈ ರೀತಿಯ ಮಾತುಗಳು ಭಾಳ ದುಷ್ಪರಿಣಾಮವನ್ನು ಬೀರ್ತವು. ನಾನು ಇಷ್ಟೇ ಅಪೇಕ್ಷೆ ಮಾಡ್ತೀನಿ. ಅದು ಯಾವ ಆವೇಗದಲ್ಲಿ ಅಂದರೂ ಏನೋ ಗೊತ್ತಿಲ್ಲ, ಇಪ್ಪತ್ನಾಲ್ಕು ತಾಸದಲ್ಲಿ ಅವರು ವಾಪಸ್ ಪಡೆದ್ರೆ ಅದು ಅವ್ರಿಗೆ ಶೋಭೆ ತರ್ತದೆ. ಇಪ್ಪತ್ನಾಲ್ಕು ತಾಸಿನಲ್ಲಿ ಅವ್ರಿಗೆ ಅವರು ವಾಪಸ್ ಪಡ್ಕೋಬೇಕು ಅಂತ ನಮ್ಮ ಸಲಹೆ ಇದ್ದರೆ ಅದನ್ನು ಮಾಡದೆ ಹೋದರೆ ಮತ್ತೆ ಅದನ್ನು ಬೇರೆ ವಿಚಾರ ಮಾಡೋಕ್ಕಾಗ್ತದೆ. ಈ ಪ್ರಚೋದನಾಕಾರಿ ಮಾತುಗಳು ಇವು ನಮ್ಮನ್ನು ಏನು ಒಮ್ಮಿಂದೊಮ್ಮಕ್ಕಳೇ ಹೆಚ್ಚು ಪ್ರಚಾರ ಗಿಟ್ಟಿಸಿ ಹೀರೋ ಆಗಿಬಿಡ್ತೀವಿ ಅನ್ನುವ ಆ ಕಲ್ಪನಾ ಲೋಕದಲ್ಲಿ ಏನಿರ್ತಾರೆ ಅವರು ಭಾಳ ದೊಡ್ಡ ಪ್ರಮಾದಗಳನ್ನು ಮಾಡ್ತಾ ಇದ್ದಾರೆ. ರಾಜಕಾರಣದಲ್ಲಿ ನಲವತ್ತು ಐವತ್ತು ವರ್ಷ ಇರುವಂಥವರು ಈ ರೀತಿಯ ಮಾತುಗಳು ಭಾಳ ದುಷ್ಪರಿಣಾಮವನ್ನು ಬೀರ್ತವು.
ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ. ಶಿವಕುಮಾರ್, ಈ ದೇಶ ವಿಭಜನೆ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಇದೀಗ ರಾಜಕೀಯವಾಗಿ ಎರಡು ಪಕ್ಷಗಳ ನಡುವೆ, ಬಿಜೆಪಿ ಮತ್ತು congress ನ ನಡುವೆ ಆರೋಪ ಪ್ರತ್ಯಾರೋಪಕ್ಕೆ ಕಾರಣವಾಗಿದೆ. ಬಟ್ ಈಶ್ವರಪ್ಪನವರ ಪ್ರಚೋದನಕಾರಿ ಈ ಹೇಳಿಕೆನ congress ಯಾವ ರೀತಿಯಾಗಿ ತೀವ್ರವಾಗಿ ಖಂಡಿಸ್ತಾ ಇದೆ, ಈಶ್ವರಪ್ಪನವ್ರು ಏನ್ ಹೇಳ್ತಾರೆ ಇದಕ್ಕೆ?
ನೀತಿ, DK Suresh ಅವರ ಆ ಹೇಳಿಕೆಯ ನಂತರದಲ್ಲಿ ಸಾಕಷ್ಟು ಆರೋಪ ಪ್ರತ್ಯಾರೋಪಗಳು ಶುರುವಾಗಿದೆ, ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಶುರುವಾಗಿದೆ. ಒಂದು ಕಡೆ ಬಿಜೆಪಿ ನಾಯಕರು DK Suresh ಅವರ ಹೇಳಿಕೆಯನ್ನ ನಿರಂತರವಾಗಿ ಖಂಡಿಸ್ತಾನೆ ಬರ್ತಾ ಇದ್ದಾರೆ. ಯಾಕಂದ್ರೆ ದೇಶವನ್ನ ವಿಭಜನೆ ಮಾಡೋದಕ್ಕೆ ಹೊರಟಿದ್ದಾರೆ ತೆರಿಗೆ ವಿಚಾರದಲ್ಲಿ, ಆ ಇಂಥದ್ದಕ್ಕೆಲ್ಲ ಅವಕಾಶ ಕೊಡೋದಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಬಿಜೆಪಿ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. congress ನಾಯಕರು ಕೂಡ ಈ ವಿಚಾರದಲ್ಲಿ ಆ ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ. ನಮ್ಗೆ ತೆರಿಗೆ ಬರಬೇಕು, ಅದರ ಬಗ್ಗೆ ನಾವು ಹೋರಾಟವನ್ನ ಮಾಡೋಣ, ಆದ್ರೆ ವಿಭಜನೆಯ ವಿಚಾರದಲ್ಲಿ ನಾವು ಪರವಾಗಿ ನಿಲ್ಲೋದಿಲ್ಲ ಅನ್ನುವಂತ ಮಾತನ್ನ ಖರ್ಗೆ ಅವರು ಕೂಡ ಹೇಳಿದ್ರು, ಹಾಗೆ ರಾಜ್ಯ ನಾಯಕರು ಕೂಡ ಹೇಳಿದ್ರು. ಆದ್ರೆ ನಿನ್ನೆ ಮತ್ತೆ ಈಶ್ವರಪ್ಪನವರು ಇದೇ ವಿಚಾರವನ್ನ ಮುಂದಿಟ್ಕೊಂಡು DK Suresh ಹಾಗೆ ವಿನಯ್ ಕುಲಕರ್ಣಿ ಅವರ ವಿರುದ್ಧ ಆ ಒಂದ್ ರೀತಿ ಪ್ರಚೋದನಕಾರಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಅವ್ರಿಗೆ ಗುಂಡನ್ನ ಹೊಡಿಬೇಕು ಅನ್ನುವಂತ ಹೇಳಿಕೆ ಏನಿದೆ, ಇದಕ್ಕೆ congress ನಾಯಕರು ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಚರ್ಚೆಗಳಾಗಬೇಕು, ಯಾವುದೇ ವಿಚಾರ ಬಂದಾಗ ಅದಕ್ಕೆ ಮಾತಿನಲ್ಲೇ ಉತ್ತರವನ್ನ ಕೊಡ್ಬೇಕು, ಆದ್ರೆ ಪ್ರವೋಕ್ ಮಾಡುವಂತಹ ಹೇಳಿಕೆಗಳನ್ನ ಯಾರು ಕೂಡ ಕೊಡಬಾರ್ದು. ಆದ್ರೆ ಈಶ್ವರಪ್ಪನವರು ಕೊಟ್ಟಿರುವಂತಹ ಹೇಳಿಕೆಯ ವಿರುದ್ಧ HK Patil ಕೂಡ ನಿನ್ನೆ ಖಾರವಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಈಶ್ವರಪ್ಪನವರು ಕೂಡಲೇ ಇದರ ಬಗ್ಗೆ ಕ್ಷಮೆಯನ್ನ ಯಾಚಿಸಬೇಕು, ಒಂದು ವೇಳೆ ಕ್ಷಮೆಯನ್ನ ಕೇಳದೆ ಹೋದ್ರೆ ಅವರು ಕಠಿಣ ಕ್ರಮಗಳನ್ನ ಎದುರಿಸಬೇಕಾಗತ್ತೆ, ಆ ನಿಟ್ಟಿನಲ್ಲಿ ನಾವು ಕ್ರಮಗಳನ್ನ ಕೈಗೊಳ್ಬೇಕಾಗತ್ತೆ ಅನ್ನುವಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಈ ರೀತಿಯಾಗಿ ಪ್ರವೋಕ್ ಮಾಡುವಂತಹ ಹೇಳಿಕೆಗಳನ್ನ ಕೊಟ್ಟಿದ್ದೆ ಆದ್ರೆ ಅವರ ಕಾರ್ಯಕರ್ತರು ಮತ್ತೆ ಬೆಂಬಲಿಗರಿಗೆ ಬೇರೆ ರೀತಿಯಾದಂತಹ ಸಂದೇಶ ಹೋಗುತ್ತೆ. ನಮ್ಮ ನಾಯಕರು ಈ ರೀತಿಯಾಗಿ ಹೇಳಿದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ಏನಾದ್ರೂ ಅವರು ಆ ಕಾನೂನು ಆ ನಿಯಮಗಳಿಗೆ ಕೈಯನ್ನ ಹಾಕಿದ್ದೆ ಆದ್ರೆ, ಕಾನೂನನ್ನ ಉಲ್ಲಂಘನೆ ಮಾಡುವಂತ ಪ್ರಯತ್ನಗಳನ್ನ ಮಾಡಿದ್ದೆ ಆದ್ರೆ ಅದು ದೊಡ್ಡ ಮಟ್ಟದ ಒಂದು ಅಪಾಯಕ್ಕೆ ಮುನ್ನುಡಿಯನ್ನ ಕೊಟ್ಟಂತಾಗತ್ತೆ. ಹಾಗಾಗಿ ಈಶ್ವರಪ್ಪನವರು ಬಹಳಷ್ಟು ಹಿರಿಯ ನಾಯಕರು, ಆ ಜೊತೆಗೆ ಸಾಕಷ್ಟು ಸುದೀರ್ಘವಾದಂತ ರಾಜಕೀಯ ಅನುಭವ ಇರುವಂತವ್ರು. ಇವರು ಅವರು ಕೆಲವೊಂದಷ್ಟು ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡ್ತಾನೆ ಬರ್ತಾ ಇದ್ದಾರೆ. ಆದ್ರೆ ಈ ಈ DK Suresh ಮತ್ತೆ ವಿನಯ್ ಕುಲಕರ್ಣಿ ಅವರ ವಿಚಾರದಲ್ಲಿ ಕೊಟ್ಟಿರುವಂತ ಹೇಳಿಕೆ ಕೆಲವೊಂದು ಕಡೆ ಪ್ರಚೋದನಕಾರಿ ಹೇಳಿಕೆ ಅಂತಾನೆ congress ನಾಯಕರು ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಓಕೆ
ಜೊತೆಗೆ ಕ್ರಮದ ಎಚ್ಚರಿಕೆಯನ್ನು ಕೂಡ ಈಗ ಕೊಟ್ಟಿರುವಂತದ್ದು ನೀತಿ.
ಓಕೆ ಧನ್ಯವಾದ ಶಿವು ತಮ್ಮ ಡೀಟೇಲ್ಸ್ಗಾಗಿ.